ಒಂದು ತಿಂಗಳ ಹಿಂದೆ ನನಗೆ ತುಂಬ ಅಂದರೆ ತುಂಬಾ ಪಿಂಪಲ್ಸ್ ಆಗ್ತಿತ್ತು. ಏನಕ್ಕೆ ಆಗ್ತಿತ್ತು ಅಂತ ಮಾತ್ರ ಸೀರಿಯಸ್ ಆಗಿ ಗೊತ್ತಾಗ್ತಿರ್ಲಿಲ್ಲ. ಸೊ ಪಿಂಪಲ್ಸ್ ಹೋಗೋದಕ್ಕೆ ನಾನು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೆ. ಇದಾದ ನಂತರ ಪಿಂಪಲ್ಸ್ ಏನೋ ಹೋಯಿತು, ಬಟ್ ಆ ಪಿಂಪಲ್ ಬಂದು ಹೋಗಿರೋ ಮಾರ್ಕ್ಸ್ ಇದೆ ನೋಡಿ, ಸೊ ಆ ಮಾರ್ಕ್ಸ್ ಉಳ್ಕೊಂಡಿದೆ. ಈಗ ನಾನು ತುಂಬ ಹಲವಾರು ಸ್ಕಿನ್ ಕೇರ್ ರೂಟೀನ್ನ ಆಗಾಗ ಚೇಂಜ್ ಮಾಡ್ತಿದ್ದೀನಿ, ಯಾಕಂದರೆ ಪಿಂಪಲ್ ಮಾರ್ಕ್ಸ್ ಹೋಗಲಿಕ್ಕೆ, ಪ್ಲಸ್ ಪಿಂಪಲ್ ಕೂಡ ಬರದೇ ಇರೋದಕ್ಕೆ, ಪಿಂಪಲ್ ಕೂಡ ಸ್ಟಾಪ್ ಮಾಡಲಿಕ್ಕೆ ಕೂಡ ನಾನು ಸ್ಕಿನ್ ಕೇರ್ ರೂಟೀನ್ ಫಾಲೋ ಮಾಡ್ತಿದ್ದೀನಿ. ಸೊ ಈ ರೂಟೀನೆಲ್ಲ ನಿಮಗೂ ಹೆಲ್ಪ್ ಆಗುತ್ತೆ ಅನ್ನುವಂಥ ಒಂದು ಕಾರಣದಿಂದ ನಾನು ಈ ವಿಡಿಯೋ ಮಾಡಿರುವಂಥದ್ದು. ಸೊ ಈ ನಾನು ಪಿಂಪಲ್ ಹೇಗೆ ನಾನು ಕಡಿಮೆ ಮಾಡ್ತಿದ್ದೀನಿ ಅಂತ ನಾನು ಒಂದು ಸೆಪ್ರೇಟ್ ವಿಡಿಯೋ ನಿಮಗೆ ಮಾಡಿ ತೋರಿಸ್ತೀನಿ. ಬಟ್ ಈ ವಿಡಿಯೋನಲ್ಲಿ ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್ಸ್ ಅಂದರೆ ಪಿಂಪಲ್ ಬಂದು ಹೋಗಿರೋ ಕಲೆ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಇದನ್ನು ನೀವು ಹೇಗೆ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನ ತೋರಿಸ್ತೀನಿ. ಸೊ ಇದಕ್ಕೆ ಒಂದು ಒಳ್ಳೆ ಸ್ಕಿನ್ ಕೇರ್ ರೂಟೀನ ಅಗತ್ಯ ಇದೆ. ಈಗ ಸದ್ಯಕ್ಕೆ ಯಾವ ರೀತಿಯಾದಂಥ ಸ್ಕಿನ್ ಕೇರ್ ರೂಟೀನ್ ಫಾಲೋ ಮಾಡ್ತಿದ್ದೀನಿ ತೋರಿಸ್ತೀನಿ ನೋಡಿ. ಮೊದಲನೇದು ಒಂದು ಫೇಸ್ ವಾಶ್. ನಾನು ಎರಡು ಫೇಸ್ ವಾಶನ್ನು ಯೂಸ್ ಮಾಡ್ತಿದ್ದೀನಿ. ಬೆಳಿಗ್ಗೆ ಹೊತ್ತು ನಾನು one percent salicylic acid face wash use ಮಾಡ್ತಿದ್ದೀನಿ. ಇದು ಕಾಂಬಿನೇಷನ್ ಸ್ಕಿನ್ ಟೈಪ್ ಅವರು ಮತ್ತು ಆಯಿಲಿ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. ನಂದು ಕಾಂಬಿನೇಷನ್ ಸ್ಕಿನ್ ಟೈಪ್ ಆ್ಯಂಡ್ ಇದು ಹಾಕೋದ್ರಿಂದ ಎಕ್ಸಸ್ ಆಯಿಲ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಆ್ಯಂಡ್ ಇದು ನೈಟ್ ಯೂಸ್ ಮಾಡ್ತೀನಿ. ಇದು ಒಂದು ಜೆಂಟಲ್ ಸ್ಕಿನ್ ಕ್ಲೆನ್ಸರ್ ಸೆಟಾಫಿಲ್ದು. ತುಂಬ ಡ್ರೈ ಆದಾಗ ತುಂಬ ಸ್ಕಿನ್ ಎಳ್ತಾ ಬಂದ್ಬಿಡುತ್ತೆ ನೋಡಿ. ಸೊ ಅದಕ್ಕಾಗಿ ನಾನು ಈ ಒಂದು ಸೆಟಾಫಿಲ್ನ ಜೆಂಟಲ್ ಕ್ಲೆನ್ಸರ್ ಏನಿದೆ ನೈಟ್ ಯೂಸ್ ಮಾಡ್ತೀನಿ. ಈ ಒಂದು ಸೆಟಾಫಿಲ್ ಜೆಂಟಲ್ ಕ್ಲೆನ್ಸರ್ ಇದು ಬೇಸಿಕಲಿ ನಿಮ್ಮ ಡ್ರೈ ಸ್ಕಿನ್ ಇರೋರಾದರೆ ಯೂಸ್ ಮಾಡ್ಬೋದು. ನಂದು ಕಾಂಬಿನೇಷನ್ ಸ್ಕಿನ್ ಟೈಪ್ ನಾನು ಆಗಲೇ ಹೇಳಿದ್ದೆ. ನಂದು ನಂದಂತಲ್ಲ, ಕಾಂಬಿನೇಷನ್ ಸ್ಕಿನ್ ಟೈಪ್ ಅವ್ರು ಯಾರೇ ಇದ್ದರೂ they should balance between oily skin, dry skin. ಎರಡು ರೀತಿಯಾದಂಥ ಒಂದು ಸ್ಕಿನ್ ಟೈಪ್ ರೂಟೀನ ಕೂಡ ನೀವು ಫಾಲೋ ಮಾಡಬೇಕಾಗತ್ತೆ. ಈಗ ನಾನು ಬೆಳಗ್ಗೆ salicylic acid face wash use ಮಾಡೋದ್ರಿಂದ ನನ್ನ ಸ್ಕಿನ್ ಕೆಲವೊಮ್ಮೆ ತುಂಬ ಅಂದರೆ ತುಂಬ ಡ್ರೈ ಆಗಿಬಿಡುತ್ತೆ. ನಾನು ಎರಡು ಟೈಮು ಯೂಸ್ ಮಾಡಿಬಿಟ್ರೆ ಇನ್ನೂ ಸಿಕ್ಕಾಪಟ್ಟೆ ಡ್ರೈ ಆ್ಯಂಡ್ ಇರಿಟೇಟೆಡ್ ಆಗುತ್ತೆ. ಸೊ ನೈಟ್ ಹೊತ್ತು ನಾನು ಈ ಒಂದು ಜೆಂಟಲ್ ಕ್ಲೆನ್ಸರ್ ಯೂಸ್ ಮಾಡೋದ್ರಿಂದ ಅದೊಂದು ಬ್ಯಾಲೆನ್ಸ್ ಆಗುತ್ತೆ, ಅಷ್ಟು ಡ್ರೈ ಆಗೋದಕ್ಕೆ ಬಿಡೋದಿಲ್ಲ. ಪ್ಲಸ್ ನಾನು ನೈಟು ಪಿಂಪಲ್ಸ್ನ ಕಡಿಮೆ ಮಾಡೋದಕ್ಕೆ ಒಂದು ರೆಟಿನಾಯ್ಡ್ ಕ್ರೀಮ್ ಕೂಡ ಯೂಸ್ ಮಾಡ್ತಿದ್ದೀನಿ. ಸೊ ಅದರಿಂದನೇ ನನಗೆ ಪಿಂಪಲ್ಸ್ ಎಲ್ಲ ತುಂಬ ಕಡಿಮೆ ಆಗಿರೋದು. ಸೊ ಅದು ನಾನು ಇನ್ನೊಂದು ವೀಡಿಯೋನಲ್ಲಿ ತೋರಿಸ್ತೀನಿ. ಎಲ್ಲ ಈ ಒಂದೇ ವೀಡಿಯೋನಲ್ಲಿ ತೋರಿಸ್ಬಿಟ್ರೆ ಅದು ನಿಮಗೆ ಅರ್ಥ ಆಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಇದು ಪಿಗ್ಮೆಂಟೇಷನ್ ಕಂಟ್ರೋಲ್ ಮಾಡೋದಕ್ಕೆ ಒಂದು ಸ್ಕಿನ್ ಕೇರ್ ರೂಟೀನ್. ನಿಮ್ಮದು ಡ್ರೈ ಸ್ಕಿನ್ ಟೈಪ್ ಆಗಿದ್ರೆ ನೀವು ದಿನದಲ್ಲಿ ಎರಡು ಬಾರಿ ಇದೇ ಒಂದು ಸೆಟಾಫಿಲ್ನ ಜೆಂಟಲ್ ಕ್ಲೆನ್ಸರ್ ಯೂಸ್ ಮಾಡ್ಬೋದು. It gives amazing result. ನಿಮ್ಮ ಸ್ಕಿನ್ ಇನ್ನೂ ಡ್ರೈ ಆ್ಯಂಡ್ ಇರಿಟೇಟೆಡ್ ಮಾಡೋದಕ್ಕೆ ಬಿಡೋದಿಲ್ಲ, ತುಂಬ ಮೈಲ್ಡಾಗಿ ನಿಮ್ಮ ಸ್ಕಿನ್ ಕ್ಲೀನ್ ಆಗುತ್ತೆ. ಇನ್ ಕೇಸ್ ನಿಮ್ಮದು ಆಯಿಲಿ ಸ್ಕಿನ್ ಟೈಪ್ ಆಗಿದ್ದರೆ ಬೆಳಗ್ಗೆ ನೈಟು ಎರಡು ಸರಿನೂ ನೀವು salicylic acid face wash use ಮಾಡ್ಬೋದು. ಕಾಂಬಿನೇಷನ್ ಸ್ಕಿನ್ ಟೈಪ್ ಅವರು ನಂತರ ನೀವು ಫಾಲೋ ಮಾಡಿ, ಎರಡು ಒಂದೊಂದು ಸರಿ ಯೂಸ್ ಮಾಡಬೇಕಾಗತ್ತೆ. ಆ್ಯಂಡ್ ಈಗ ಫೇಸ್ ವಾಶ್ ಆದಮೇಲೆ ನಾನು ಮುಖನ ಜೆಂಟಲಾಗಿ ನೋಡಿ ಈ ರೀತಿ ಒರೆಸ್ತಾ ಇದ್ದೀನಿ.
ರಫ್ ಆ್ಯಂಡ್ ಟಫ್ ಆಗಿ ಒರೆಸೋದಕ್ಕೆ ಹೋಗಬೇಡಿ, ರಫ್ ಇರೋ ಟವಲೆಲ್ಲ ಯೂಸ್ ಮಾಡಬೇಡಿ. ಒಂದು ಮೈಕ್ರೋ ಫೈಬರ್ ಕ್ಲಾತ್ ಯಾವುದಾದ್ರೂ ಇದ್ದರೆ ಅದರಲ್ಲಿ ನೋಡಿ ಜೆಂಟಲ್ ಆಗಿ ಪ್ರೆಸ್ ಮಾಡಿ ಸಾಕು. ಪಿಂಪಲ್ಸ್ ಬಂದು ಹೋಗಿರೋ ಕಲೆ ಲೈಕ್ ಡಾರ್ಕ್ ಸ್ಪಾಟ್ಸ್ ಮತ್ತು ಪಿಗ್ಮೆಂಟೇಷನ್ನ ಕಂಟ್ರೋಲ್ ಮಾಡೋದಕ್ಕೆ ಇದು ಒಂದು ಬೆಸ್ಟ್ ಸಿರಮ್ ಅಂತಲೇ ಹೇಳ್ಬೋದು. ಬಯೋಕ್ಯೂಲ್ನ ಸ್ಪಾಟ್ಲೆಸ್ ಸಿರಮ್, ಇದರ ಹೆಸರೇ ಹೇಳೋ ರೀತಿಯಲ್ಲಿ ಇದು ಡಾರ್ಕ್ ಸ್ಪಾಟ್ಸ್ನ ಕಡಿಮೆ ಮಾಡುತ್ತೆ. ಮತ್ತು ಇದರಲ್ಲಿ ಆರ್ಬ್ಯೂಟಿನ್ ಇರುತ್ತೆ. It is a wonderful ingredient to remove your to reduce your pigmentation ಅಂತಲೇ ಹೇಳ್ಬೋದು. ನಾನು ಇದಕ್ಕೂ ಮೊದಲೇ ಡರ್ಮಾಕೋನ ಒಂದು ಕೋಜಿಕ್ ಆ್ಯಸಿಡ್ ಸಿರಮ್ ಯೂಸ್ ಮಾಡ್ತೀನಿ. ಅದು ತುಂಬ ವೀಡಿಯೋಸಲ್ಲಿ ಹೇಳಿರ್ತೀನಿ ನಾನು. ಅದರಲ್ಲೂ ಕೂಡ ಆಲ್ಫಾ ಆರ್ಬ್ಯೂಟಿನ್ ಇರುತ್ತೆ. So as this serum also works beautifully on your pigmentation and dark spots. So ಇದನ್ನು ನೀವು ಪಿಗ್ಮೆಂಟೇಷನ್ ಅಥವಾ ಪಿಂಪಲ್ಸ್ ಬಂದು ಹೋಗಿರೋ ಕಲೆ ಹೆಚ್ಚಾಗಿದ್ದರೆ ಇದನ್ನು ನೀವು ಯೂಸ್ ಮಾಡ್ಬೋದು. ಇದು ಫೇಸ್ ವಾಶ್ ಆದ ನಂತರ ಡೈರೆಕ್ಟಾಗಿ ಫೇಸ್ ಮೇಲೆ ಹಾಕಿ ನೋಡಿ ರೀತಿ ಜೆಂಟಲಾಗಿ ಟ್ಯಾಪ್ ಮಾಡಬೇಕಾಗುತ್ತೆ. ತುಂಬ ಜಾಸ್ತಿ ಒರೆಸೋದೆಲ್ಲ ಏನು ಬೇಕಾಗಿಲ್ಲ. ಆಲ್ ಓವರ್ ಫೇಸ್ ನೀವು ಹಾಕ್ಕೋಬೋದು. ನೀಟಾಗಿ ನಿಮ್ಮ ಸ್ಕಿನ್ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಒಂದು ಟ್ವೆಂಟಿ ಸೆಕೆಂಡ್ಸ್ ಆದರೆ ಸಾಕು. So once your skin is nicely absorbed, ಇದರ ಮೇಲೆ ನೀವು ಮಾಯ್ಶ್ಚರೈಸರ್ ಹಾಕ್ಕೊಳ್ಳಿ. ನೈಟ್ ಹೊತ್ತು ನಾನು ಸೆಟಾಫಿಲ್ನ ಒಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ನೈಟ್ ಹೊತ್ತು ಅಂತಲ್ಲ, ಈವನ್ ಮಾರ್ನಿಂಗ್ಸ್ ಕೂಡ ನಾನು ಇದೇ ಯೂಸ್ ಮಾಡ್ತೀನಿ. ಸಮ್ ಟೈಮ್ಸ್ ಆಯಿಲಿನೆಸ್ ಜಾಸ್ತಿ ಆದರೆ, ಯಾಕಂದರೆ ನಾನು ಹೇಳಿದೆ ನಂದು ಕಾಂಬಿನೇಷನ್ ಸ್ಕಿನ್ ಟೈಪ್ ಅಂತ, ಸೊ ಆ ಥರ ತುಂಬ ಆಯ್ಲಿ ಅನಿಸ್ದಾಗ ಮಾತ್ರ ನಾನು ಜೆಲ್ ಮಾಯ್ಶ್ಚರೈಸರ್ ಯೂಸ್ ಮಾಡೋದು. ಸೊ ಅದರ್ವೈಸ್ ನಾನು ಮೋಸ್ಟ್ ಆಫ್ the time ಈ ಒಂದು ಸೆಟಾಫಿಲ್ನ ಮಾಯ್ಶ್ಚರೈಸರೇ ಯೂಸ್ ಮಾಡೋದು. It is one of my top favourite moisturiser. So night ಹೊತ್ತು I prefer this. And ಇದಾದ ನಂತರ ನಾನು ಒಂದು ಫೇಸ್ ಆಯಿಲ್ ಯೂಸ್ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಇದು ಬಯೋಕ್ಯೂಲ್ನ ರೇಡಿಯನ್ಸ್ ಗ್ಲೋ ಬೂಸ್ಟಿಂಗ್ ಆಯಿಲ್. ಇದರಲ್ಲಿ ಸ್ಕ್ವಾಲಿನ್ ಇದೆ ಮತ್ತು ರೋಸ್ ಹಿಪ್ ಇದೆ. ಆ್ಯಂಡ್ ಮೇನ್ಲಿ ಸ್ಕ್ವಾಲಿನ್ ಇರೋದ್ರಿಂದ ಏನು ಮಾಡುತ್ತೆ ಗೊತ್ತಾ? Squalene deeply hydrates your skin. ಈ ಒಂದು ಗ್ಲಾಸಿ ಹೈಡ್ರೇಷನ್ ನೀವೇನು ಮಾಡ್ತ ಏನು ನೋಡ್ತಿದ್ದೀರಾ ನೋಡಿ, ಇದು ನಿಮಗೆ ಸಿಗ್ತಿರುವಂಥ ಒಂದು ಹೈಡ್ರೇಷನ್. ಸೊ ಇದು ನಿಮ್ಮ ಸ್ಕಿನ್ನ ತುಂಬ ಡೀಪಾಗಿ ಪೆನಿಟ್ರೇಟ್ ಆಗಿ ನಿಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಹೈಡ್ರೇಟ್ ಮಾಡುತ್ತೆ. ನಾನು ಹೇಳಿದ್ನಲ್ವ, ಒಂದು ಪಿಂಪಲ್ ಕ್ರೀಮ್ ಯೂಸ್ ಮಾಡ್ತಿದ್ದೀನಿ ರೆಟಿನಾಯ್ಡ್ ಅಂತ. ಸೊ ಅದರಿಂದ ಮತ್ತು ಸ್ಯಾಲಿಸಿಲಿಕ್ ಆ್ಯಸಿಡ್ ಫೇಸ್ ವಾಶ್ ಬೆಳಿಗ್ಗೆ ಹೊತ್ತು ಯೂಸ್ ಮಾಡೋದ್ರಿಂದ ನನ್ನ ಸ್ಕಿನ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಡ್ರೈ ಆಗಿ ಫೀಲ್ ಆಗುತ್ತೆ. ನೈಟ್ ಹೊತ್ತು ಅದಕ್ಕೆ ನಾನು ಜೆಂಟಲ್ ಸ್ಕಿನ್ ಕ್ಲೆನ್ಸರ್ ಯೂಸ್ ಮಾಡ್ತೀನಿ ಮತ್ತು ವೆರಿ ಥಿಕ್ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ, ಫೇಸ್ ಆಯಿಲ್ ಯೂಸ್ ಮಾಡ್ತೀನಿ. ಸೊ ಇದು ಮೂರಿಂದ ಕೂಡ ನನಗೆ ಒಂದು ಒಳ್ಳೆ ಹೈಡ್ರೇಷನ್ ಕೊಡುತ್ತೆ. ಬೆಳಗ್ಗೆ ನನಗೆ ಅಷ್ಟು ತುಂಬ ಡ್ರೈ ಡ್ರೈ ಆಗಿ ಫೀಲ್ ಆಗೋದಿಲ್ಲ. ಸೊ ನಿಮ್ಮದು ಕೂಡ extremely dry and ir irritated skin ಅಂತ ಇದ್ದರೆ please use a face oil. And face ಆಯಿಲ್ನ ನೀವು ಮೇಕಪ್ ಮಾಡೋದಕ್ಕಿಂತ ಮೊದಲು ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ನೀವೇನಾದರೂ ಫೇಸ್ ಶೇವ್ ಏನಾದರೂ ಮಾಡ್ತೀರ ಅದಕ್ಕಿಂತ ಮೊದಲು ಕೂಡ ಯೂಸ್ ಮಾಡ್ಬೋದು. Works best in when it comes to hydration ಅಂತಲೇ ಹೇಳ್ಬೋದು. ಸೊ ಇದು ನನ್ನ ಒಂದು night skin care routine to control my pigmentation ಮತ್ತು ಆ ಒಂದು ಡ್ರೈ ಇರಿಟೇಟೆಡ್ ಸ್ಕಿನ್ನನ್ನು ಒಂಥರ ಸೂದ್ ಮಾಡಲಿಕ್ಕೆ ಫಾಲೋ ಮಾಡ್ತಿರುವಂಥ ಒಂದು ಸ್ಕಿನ್ ಕೇರ್ ರೂಟೀನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಲಾಸ್ಟಲ್ಲಿ ಲಿಪ್ ಬಾಮ್ ಇದ್ದರೆ ಲಿಪ್ ಬಾಮ್ ಯೂಸ್ ಮಾಡ್ಬೋದು. ನಾನು ಬೆಳಗ್ಗೆ ಹೊತ್ತು ನಾನು ಎಸ್ ಪಿ ಎಫ್ ಇರುವಂಥ ಲಿಪ್ ಬಾಮ್ ಯೂಸ್ ಮಾಡ್ತೀನಿ. ನನ್ನ ವೀಡಿಯೋಸಲ್ಲಿ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಡಾಟ್ ಆ್ಯಂಡ್ ಕೀನ ಒಂದು ಲಿಪ್ ಬಾಮ್ ಯೂಸ್ ಮಾಡ್ತೀನಿ. ಆ್ಯಂಡ್ ನೈಟ್ ಹೊತ್ತು I go back to my normal Vaseline petroleum jelly. Nothing beats Vaseline. ನಿಮ್ಮ ಹತ್ರ ವ್ಯಾಸ್ಲಿನ್ ಇಲ್ಲ ಅಂದರೆ ಸಿಂಪಲಾಗಿ ಹಾಲಿನ ಕೆನೆ ಇರುತ್ತೆ ನೋಡಿ ಮನೇಲಿ, ಹಾಲಿನ ಕೆನೆ ತೊಗೊಂಡು ಲಿಪ್ಸ್ ಮೇಲೆ ಹಾಕ್ಕೊಂಡು ಮಲ್ಕೊಳ್ಳಿ. So this works wonderfully on your dry chapped lips ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲೇ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.